ದೀಪ ಪ್ರಗತಿಯ ಸಂಕೇತ, ದೀಪ ಜ್ಞಾನದ ಸಂಕೇತ. ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಸುಂದರ ಕಾರ್ಯಕ್ರಮವನ್ನು.
ತಮ್ಮ ಪ್ರತಿಭೆಯನ್ನು ಏನು ತೋರಿಸ್ಕೊಳ್ಳೋಕೆ ಅವ್ರಿಗೆ ಅವಕಾಶಗಳು ತುಂಬ ಕಡಿಮೆ. ಅಂಥದ್ರಲ್ಲಿ ಏನು ಇವತ್ತು ಈ ಒಂದು ಮಹಾಭಾರತ ಧರ್ಮಯುದ್ಧ ಕುರುಕ್ಷೇತ್ರ ನಾಟಕ ಆಡ್ತಿದ್ದಾರೆ. ಅವ್ರುಗಳಿಗೆಲ್ಲ ಅವ್ರು ಬಂದು ನನ್ನನ್ನು ಕೇಳಿದಂಥ ಸಂದರ್ಭದಲ್ಲಿ ಖುಷಿಯಿಂದ ಅವ್ರಿಗೆ ಒಪ್ಪಿಗೆ ಕೊಟ್ಟೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಅವ್ರುಗಳೂ ಸ್ವಲ್ಪ ಅನ್ವೈಂಡ್ ಆಗಬೇಕು, ಅವ್ರುಗಳೂ ಈ ಕರ್ತವ್ಯದ ಒತ್ತಡದಿಂದ ದೂರ ಬರಬೇಕು, ಮತ್ತು ಪ್ರತಿಭೆಗಳನ್ನು ಗುರುತಿಸಿ ಒಂದು ವೇದಿಕೆ ಅವ್ರಿಗೆ ಸಿಕ್ಕಂಥ ಸಂದರ್ಭದಲ್ಲಿ ಅದನ್ನು ಅಭಿವ್ಯಕ್ತಿಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಒಪ್ಪಿಗೆ ಕೊಟ್ಟುವಿ. IG sir ಖುಷಿಯಿಂದ ಮಾಡಲಿ ಅಂತ ಹೇಳಿದ್ರು. ಇವತ್ತು ಏನು ಈ ಒಂದು ನಾಟಕ ಮಾಡ್ತಿದ್ದಾರೆ, ಅವರು ಚೆನ್ನಾಗೆ ಈ ಒಂದು ನಾಟಕವನ್ನು ಮಾಡಲಿ.
ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿದ್ದೇ ಸರಿ. ಈ ಚಕ್ರಕುಲ ಚಕ್ರೇಶ್ವರನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ.
10 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ನನ್ನ ಪ್ರಾಣಸಖನಾದ ಭಗವಾನ್ ವಾಸುದೇವನ ದರ್ಶನ ಭಾಗ್ಯವೇ ದೊರಕಲಿಲ್ಲವಲ್ಲ. ಇರಲಿ, ಅಣ್ಣ ಧರ್ಮರಾಯನ ಆಜ್ಞೆಯಂತೆ ನಾನೀಗಲೇ ದ್ವಾರಕೆಯನ್ನು ಪ್ರವೇಶಿಸಿ ಭಗವಾನ್ ವಾಸುದೇವನನ್ನು ಕಂಡು ಸಹಾಯವನ್ನು ಬೇಡಿಕೊಂಡು ಬರುವೆನು.